ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸದಸ್ಯರುಗಳು ಏನು ಹೇಳಿದರೆ ಇದ್ರ ಬಗ್ಗೆ ನಮಗೆ ಸಂಪೂರ್ಣವಾದ ಅರಿವಿದೆ. ಮತ್ತು ಮುಖ್ಯವಾಗಿ ನಮ್ಮ ಆರೋಗ್ಯ ಜ್ಞಾನೇಂದ್ರ ಹೇಳಿದಾಗೆ ಘಟ್ಟದ ತಳಗಿರೋರು ಅದರಲ್ಲಿ ಜಾಸ್ತಿ ಐತಿ ಈ ರೋಗ. ಅದರಲ್ಲಿ ಮುಖ್ಯವಾಗಿ ಹೇಳ್ಬೇಕಪ್ಪ ಅಂದರೆ ಈಗ ಪ್ರಕೃತಿ ವಿಕೋಪ ಭಾಳ ಒಂದು ಮಳೆಯಾಗಿ ಹದಿನೆಂಟು ಡಿಗ್ರಿಕಿನ್ನ ಕೆಳಗೆ ಹ್ಯೂಮಿಡಿಟಿ ಬಂದರೆ ಇದ್ರ ಬಗ್ಗೆ ಸಾಕಷ್ಟು ಈ ರೋಗ ಹಬ್ಲಿಕ್ಕೆ ಕಾರಣ ಆಗಿದೆ. ಆ ನಿಟ್ಟಿನಲ್ಲಿ ಈಗಲ್ಲೇ ನಮ್ಮ ಇಲಾಖೆ ವತಿಯಿಂದ ಈಗ ನಮ್ಮ ಮಾನ್ಯ ಸದಸ್ಯರು ಹೇಳ್ದಂಗೆ ಒಂದು ಐವತ್ತು ಲಕ್ಷ ರೂಪಾಯಿ ಈಗಲೇ ನಿಮ್ಮ ಶಿವಮೊಗ್ಗ ಯೂನಿವರ್ಸಿಟಿ ಕೊಟ್ಬಿಟ್ಟು ನಾನು ಅವ್ರ ಅವ್ರ ಜೊತೆ ಮೀಟಿಂಗನ್ನು ಮಾಡಿದ್ವಿ. ಮತ್ತು ಮಧು ನಾವೆಲ್ಲ ಸೇರಿಬಿಟ್ಟು ಶಿವಮೊಗ್ಗ ಜಿಲ್ಲೆಯ ಎಲ್ಲ ಶಾಸಕರುಗಳು ತಾವು ತಮ್ಮ ಸಂಸ್ಥೆಯವರೆಲ್ಲರೂ ಬಂದಾಗ ಇದ್ರ ಬಗ್ಗೆ ಒಂದೆರಡು ಮೀಟಿಂಗು ಮಾಡಿದ್ದೀವಿ. ಮತ್ತು ಕೇಂದ್ರ ಸರ್ಕಾರದಿಂದನೂ ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಒದಗಿಸ್ಕೊಟ್ಟೇವೆ. ಆ ನಿಟ್ಟಿನಲ್ಲಿ ಆದಷ್ಟು ಬೇಗನೆ ಇದ್ರ ಬಗ್ಗೆ ಕುಲಂಕುಷವಾಗಿ ಪರಿಶೀಲನೆ ಮಾಡಿ ಔಷಧಿಗಳ ಬಗ್ಗೆನೂ ಹೇಳಿದಿರಿ, ಅದ್ರ ಬಗ್ಗೆನೂ ನಾನು ನಮ್ಮ ಇಲಾಖೆಯಿಂದ ಪರಿಶೀಲನೆ ಮಾಡಿ ಸರ್.
ಹರೀಶ್ ಗೌಡ ಕೆ ಚಾಮರಾಜನಗರ್. ಹರೀಶ್ ಗೌಡ ಇಲ್ಲ.